ಇಬ್ಬರು ಎತ್ತಲಿಕ್ಕೆ ಆಗ್ಲಿಲ್ಲ. ಒಬ್ಬರು ದುಃಖದಲ್ಲಿದ್ದರು, ಒಬ್ಬರು ನಗ್ತಾ ಇದ್ರು. ಇಬ್ಬರು ಕೈ ಫೋರ್ಸಬಲಿ ಜನರು ಹೇಳಿದ್ದಕ್ಕಾಗಿ ಕೈ ಕೈ ಹಿಡಿದು ಜನರ ಮುಂದೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಒಬ್ಬರು ದುಃಖದಲ್ಲಿದ್ದರು, ಒಬ್ಬರು ಸಂತೋಷದಲ್ಲಿದ್ದರು. ಅದಕ್ಕೆ ಯಾವುದನ್ನ ಅರ್ಥ ಮಾಡ್ಕೊಳ್ತೀರಿ ಮಾಡ್ಕೊಳ್ಳಿ.
ಮುಖದಲ್ಲಿ ನಗೆ ಇತ್ತು, ಅದು ಒಳಗಡೆ ದುಃಖ ಇರ್ಬೋದು, ಫೇಸ್ನಲ್ಲಿ ಮಾತ್ರ ಸ್ಮೈಲ್.
ಇಲ್ಲ ಇಲ್ಲ, ಫೇಸದಲ್ಲೇ ನಗುಮುಖ ಇಬ್ಬರಿಗೂ ಇರಲಿಲ್ಲ.
ಅಲ್ಲ ಸರ್. ಈಗ ರಾಜಕೀಯವಾಗಿ ಬಂಡೆ ಅಂದ್ರ ಡಿ ಕೆ ಅಂತ ಪರೋಕ್ಷ ಸುಳಿ ಕೊಟ್ಟ ಸಿದ್ದರಾಮಯ್ಯ ಅವರು ಅವ್ನ ಕೈ ಹಿಡ್ಕೊಂಡು ಹೋದ್ರೆ ಮುಂದಿನ 5 ವರ್ಷ ಬಂಡೆ ಅಂತ ಹಂಗ ಸುಳಿ ಕೊಟ್ಟ ಅಂತ ಅದಕ್ಕೆ ಬಿಟ್ಕೊಡ್ತೀನಿ ಅಂತ.
ನೀವು ಮಾಧ್ಯಮದವ್ರು ಏನು ಬೇಕಾದರೂ ಅರ್ಥ ಮಾಡ್ಕೊಳ್ಳಿ. ಇವತ್ತು ಜನರ ಮುಂದೆ ವಿಶ್ವಾಸ ಕಳ್ಕೊಂಡದ್ದಕ್ಕಾಗಿ ನಾವು ಕೂಡಿದ್ದಿದ್ದೀವಿ ಅಂತ ಕೈ ಎತ್ತಾರೆ. ಸರ್ಕಾರ ಮಾಡಿದಾಗೂ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅಂತ ಮತ್ತು ಮಲ್ಲಿಕಾರ್ಜುನ್ ಅವ್ರ ನಾಯಕ, ಖರ್ಗೆ ಅವ್ರಂತ ನಾಯಕರನ್ನ ಕರೆದು ಕೈ ಎತ್ತಿದ್ದು ಮರ್ತರೇನು? ಕೈ ಎತ್ತಿ 2 ವರ್ಷ ಕಚ್ಚಾಟ ಮಾಡಿದ್ರಿ, ಇನ್ನು ಬಹುಶಃ ಬಡದಾಟ ಮಾಡ್ತೀರಿ. ಬಡದಾಟಕ್ಕೆ ಕೈ ಎತ್ತಾರ ಅಷ್ಟೇ.
ಅನೇಕ ಸ್ನೇಹಿತರ ಅಲ್ಲಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.